ಯುಗಾದಿ ಹಾಗೂ ರಂಜಾನ್ ಹಬ್ಬದ ಪ್ರಯುಕ್ತ ಕೋಲಾರ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ಇಂದು ಶಾಂತಿಯುತ ಸಭೆ ನಡೆದಿದ್ದು, ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಹಬ್ಬವನ್ನು ಶಾಂತಿಯುತವಾಗಿ ಆಚರಿಸಬೇಕೆಂದು ಹಾಗೂ ಈ ಬಾರಿ ಚುನಾವಣೆ ಇರುವುದರಿಂದ ಎಲ್ಲರೂ ಸಹ ಮತವನ್ನು ತಪ್ಪದೆ ಚಲಾಯಿಸಬೇಕು ಎಂದು ಠಾಣೆಯ ವೃತ್ತಿ ನಿರೀಕ್ಷಕರಾದ ಸದಾನಂದರವರು ಮನವಿ ಮಾಡಿದ್ದರು. ಇದೇ ಸಂದರ್ಭದಲ್ಲಿ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಸುಹೇಲ್ ಅವರು ಪಾಲ್ಗೊಂಡಿದ್ದರು ಹಾಗೂ ಮುಸ್ಲಿಂ ಮುಖಂಡರಾದ ಸೀಪುರ್ ಅಕ್ರಮ್, ಶಾಮೀರ್ ಪಾಷಾ, ಎಲ್ಎಫ್ಸಿ ಇಲಿಯಾಜ್, ಮನ್ಸೂರ್, ಜಬೀರ್, ಟಿಂಬರ್ ನಯಾಜ್, ಶಫೀಕ್ ಖಾನ್, ಚಾಂದ್, ಮುಸ್ತಫಾ, ಆರಿಫ್, ಗೋರು ಪಾಲ್ಗೊಂಡಿದ್ದರು.
ಒಂದು ಹಬ್ಬವನ್ನು ಆಚರಣೆ ಮಾಡಬೇಕು ಅಂತೇಳಿ ಈ ಸಭೆಯಲ್ಲಿ ಕರೆದಿದ್ವಿ. ಈ ಸಭೆಯಲ್ಲಿ ಏನು ಹಾಜರಿದ್ದೀರಿ, ಇಷ್ಟೇ ಜನ ಅಲ್ಲ, ಇನ್ನೂ ನಿಮ್ಮ ನಿಮ್ಮ ಮುಖಂಡರುಗಳಲ್ಲಿ ಅಥವಾ ನಿಮ್ಮ ಸಮುದಾಯಗಳಲ್ಲಿ ಹಬ್ಬವನ್ನು ಖುಷಿ ಖುಷಿಯಿಂದ ಎಂಜಾಯ್ ಮಾಡಿಕೊಂಡು ಆಚರಣೆ ಮಾಡಲಿ. ನಿಮ್ಮ ಆಚರಣೆಯಿಂದ ಬೇರೆಯವರಿಗೆ ತೊಂದರೆ ಆಗಬಾರ್ದು. ನಿಮ್ಮ ಆಚರಣೆ ಏನಿರುತ್ತೆ ಅದು ನಿಮ್ಮ ಸಂಪ್ರದಾಯ ಪ್ರಕಾರ ಆಚರಣೆ ಮಾಡಿ ಹಬ್ಬವನ್ನು ಅದ್ಧೂರಿಯಾಗಿ ಚೆನ್ನಾಗಿ ಖುಷಿಯಿಂದ ಹಬ್ಬವನ್ನು ಆಚರಣೆ ಮಾಡಿ ಅಂತ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಹಾಗೆ ಈ ಹಬ್ಬದಲ್ಲಿ ಸಾಮಾನ್ಯಕ್ಕೆ ನಾವು ಮನೆಯಿಂದ ಒಂದು ಸ್ವಲ್ಪ ಒಂದು ತಿಂಗಳಿಂದ ನೋಡ್ತಾ ಇದ್ದೀವಿ. ಸ್ವಲ್ಪ ನಿಮ್ಮ ಏನು ಸಮುದಾಯದಲ್ಲಿ ಎಲ್ಲ ಯಂಗ್ಸ್ಟರ್ಸ್, ಚಿಕ್ಕ ಚಿಕ್ಕ ಹುಡುಗರು ಸ್ವಲ್ಪ ವೀಲಿಂಗ್ ಒಂದು ಮಾಡ್ತಾರೆ. ನಿಮ್ಮ ಮಸೀದಿಗಳಲ್ಲಿ ಸ್ವಲ್ಪ ಅದನ್ನ ಬಂದು ಹೇಳಿದ್ರೆ ಬಗ್ಗೆ ಭಾರಿ ಬೇರೆ ಏನು ಸಮಸ್ಯೆ ಇಲ್ಲ. ನಿಮ್ಮ ಹಬ್ಬ ಆಚರಣೆ ಮಾಡ್ಕೊಂಡು ಹೋಗ್ತೀವಿ. ನಿಮ್ಮ ಮಸೀದಿಗಳಲ್ಲಿ ಪ್ರೇಯರ್ ಟೈಮಲ್ಲಿ ಸ್ವಲ್ಪ ಹೇಳ್ತಾ ಇದ್ದೀನಿ ಅಂದ್ಕೊಂಡಿದ್ದೀನಿ. ಆದ್ರೂ ಸಮೇತ ಅದು ಕಂಪ್ಲೀಟಾಗಿ ನಿಂತಿಲ್ಲ. ಅಲ್ಲಲ್ಲಿ ಸಾಯಂಕಾಲ ಆಯಿತು ಅಂದ್ರೆ ಸ್ವಲ್ಪ ನೈಟ್ ಟೈಮಲ್ಲಿ, ಸಾಯಂಕಾಲ ಟೈಮಲ್ಲಿ ಮತ್ತು ಮಧ್ಯಾಹ್ನ ಒಂದು 2 ಗಂಟೆ, 3 ಗಂಟೆ ಆ ಟೈಮಲ್ಲಿ ಸ್ವಲ್ಪ ವೀಲಿಂಗಲ್ಲಿ ಸ್ವಲ್ಪ ಮಾಡ್ತಾಯಿದ್ದಾರೆ. ಅದನ್ನು ದಯವಿಟ್ಟು, ಯಾಕೆಂದರೆ ಏನು ವೀಲಿಂಗ್ ಮಾಡೋರಿಗೆ ತೊಂದರೆ ಆಗೋದ್ರ ಜೊತೆಗೆ ಬೇರೆ ಅದರ ರೋಡ್ ಯೂಸರ್ಸ್ ಏನಿರ್ತಾರೆ ಅವ್ರಿಗೂ ಸಹ ತೊಂದರೆ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ದಯವಿಟ್ಟು ಅದಕ್ಕೊಂದು ಅವಕಾಶ ಕೊಡ್ದಂಗೆ.
ಇಬ್ಬರು ಸತ್ತೋದ್ರು ಬೆಂಗಳೂರು ಇವರು ಬಿಲ್ಡಿಂಗ್.
ಈಗ ಎಲ್ರದ್ದು ಪ್ರಾಣ ಅಮೂಲ್ಯನೇ. ಸುಮ್ಮನೆ ಅನ್ನೆಸೆಸರಿ ಅನಾವಶ್ಯಕವಾಗಿ ಪ್ರಾಣ ಕಳ್ಕೊತಕ್ಕಂಥದ್ದು ಒಳ್ಳೇದಲ್ಲ. ಹಾಗೆ ಅದ್ರ ಜೊತೆಗೆ ಬೇರೆಯವರು ರಸ್ತೆ ಯೂಸ್ ಮಾಡ್ತಕ್ಕಂಥವ್ರಿಗೂ ಸಹ ತೊಂದರೆ ಆಗ್ತಕ್ಕಂಥದ್ದು ಒಳ್ಳೇದಲ್ಲ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಸಹ ಗಮನ ಹರಿಸಿ ಯಾವುದೇ ವೀಲಿಂಗ್ ಅವಕಾಶ ಕೊಡ್ದಲೆ ನಿಮ್ಮ ಮಸೀದಿಗಳಲ್ಲಿ ಸ್ವಲ್ಪ ಯಂಗ್ಸ್ಟರ್ಸ್ಗೆ ತಿಳುವಳಿಕೆ ಮೂಡಿಸ್ಬೇಕು ಅಂತೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ತೀನಿ. ಹಬ್ಬ ಯಾವತ್ತು ಅಂತ ಏನೋ ಡಿಸೈಡ್ ಆಗಿದೆಯಾ?
ಇಲ್ಲ, ಆಗಿದೆ.
ಇನ್ನೂ ಆಗಿಲ್ಲ.
ಏನು ಡಿಸೈಡ್ ಆಗಿಲ್ಲ.
ಇದು ಮಾಡಿದ್ದಾರೆ. ಅದು ನಾವು ಮೂನ್ ಸೈಟೆಡ್ ಆದಮೇಲೆ ನಾವು ಇದು ಮಾಡೋದು.
ಗೌರ್ಮೆಂಟ್ ಹಾಲಿಡೇ.
ಡೇಟ್ ಚೇಂಜ್ ಆಗ್ಬೋದು.
ಈಗ ಸಪೋಸ್ 10ನೇ ತಾರೀಕು ಆದ್ರೆ 11ನೇ ತಾರೀಕು ಮಾಡ್ತಾರಾ?
ಹ್ಞೂ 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 ಹ್ಞೂ.
10ನೇ ತಾರೀಕು ಮೂನ್ ಸೈಟ್ ಆದರೆ 11ನೇ ತಾರೀಕು ಅಲ್ಲ, 9ನೇ ತಾರೀಕು ಆದರೆ.
ಮೂನ್ ಮಂಗಳವಾರ ಮೂನ್ ಕಾಣಿಸಿದ್ರೆ ಬುಧವಾರ ಮಾಡ್ತೀವಿ.
ಹ್ಞೂ. ಬುಧವಾರನೇ.
ಬುಧವಾರ ಕಾಣಿಸಿದ್ರೆ ಅದು ಯೂಶ್ವಲ್ ಇರುತ್ತೆ.
ಬುಧವಾರ ಕಾಣಲಿ ಬಿಡ್ರಿ, ಗುರುವಾರ ಮಾಡೋಣ.
एक दिन ಶಾಂತಿ ಸಭೆ 15 ನಿಮಿಷ ಸುಖ ಒಂದಿನ
ಈ ಹಬ್ಬ ಕೋಲಾರದಲ್ಲಿ ಎರಡು ಪ್ಲೇಸಸ್ನಲ್ಲಿ ಮಾಡ್ತಾ ಇದ್ದೀವಿ. ಒಂದು ಚಿಕ್ಕಬಳ್ಳಾಪುರ ರೋಡ್ ಕೋಲಾರ ಖಾಜಾ ಈದ್ಗಾ ಅಂದ್ಬಿಟ್ಟು ಇದೆ, ಅಲ್ಲಿ 10,000 to 15,000 ಜನ ಸೇರ್ತಾರೆ. ಇನ್ನೊಂದು ಬ್ಯಾಂಗ್ಳೂರು ರೋಡ್ನಲ್ಲಿ ಶಾಹಿ ಈದ್ಗಾ ಅಂದ್ಬಿಟ್ಟಿದೆ.
ಶಾಹಿ
ಅಲ್ಲಿ ಇನ್ನೂ 15
ಅದೇ ಕ್ಲಾಕ್ ಟವರ್ನ ಮುಂದೆ.
ಮುಂದೆ ಅಲ್ಲಿ 15,000 to 20,000 ಸೇರ್ತಾರೆ. ಆಮೇಲೆ
ಟೈಮಿಂಗ್ ಬರುವ ಆಯ್ತಾ? ಟೈಮಿಂಗ್ ಬರಲ್ಲ, ನಮಾಜ್ ಟೈಮಿಂಗ್.
ಚಿಕ್ಕಬಳ್ಳಾಪುರ ರೋಡ್ನಲ್ಲಿ 9:30, ಇದರಲ್ಲಿ ಬ್ಯಾಂಗ್ಳೂರು ರೋಡ್ನಲ್ಲಿ 10:30.
9:30ಗೆ ಅಲ್ಲಿ ಸ್ಟಾರ್ಟ್ ಆಗಿ ಮುಗಿಸ್ಕೊಂಡು ಇಲ್ಲಿಗೂ ಬರ್ತಾರ ಅಥವಾ
ಹಾಂ, ಇಲ್ಲ ಇಲ್ಲ,
ಅಲ್ಲಿ ಸಪ್ರೇಟ್ ಪ್ರೇಯರ್,
ಅಲ್ಲಿ ಸಪ್ರೇಟ್
ಅಲ್ಲಿ ಪ್ರೇಯರ್ ಬಂದವರು ಇಲ್ಲಿಗೆ ಬರಲ್ಲ.
ಆಮೇಲೆ ಇದಾದ್ಮೇಲೆ ಪ್ರೇಯರ್ ಎಲ್ಲ ಆದಮೇಲೆ ಈ ನಮ್ಮ ಪೊಲಿಟಿಷಿಯನ್ಸ್ ಯಾರೆಲ್ಲ ಇರ್ತಾರೆ ಅವ್ರು ಬಂದು ಗ್ರೀಟಿಂಗ್ಸ್ ಮಾಡೋದಕ್ಕೆ ಬರ್ತಾರೆ. ಅದಾದಮೇಲೆ ಮುಗಿಯುತ್ತೆ.
ಇಲ್ಲ, ಈ ಸರಿ ಎಲೆಕ್ಷನ್ ಇರೋದ್ರಿಂದ ಪೊಲಿಟಿಷಿಯನ್ಸ್ ನೀವು ಸ್ಪೀಚ್ ಮಾಡಿಸೋದು ಸೂಕ್ತ ಅಲ್ಲ.
ಬಂದೇ ಬರ್ತಾರೆ.
ಆಮೇಲೆ ಅದೊಂದು ಪರ್ಮಿಷನ್ ತಗೋಬೇಕಾಗುತ್ತೆ. ಅದು ಡಿಸ್ಕಸ್ ಮಾಡ್ತಾರೆ, ಹೇಳ್ತೀನಿ ನಾನು ಏನು ಏನಿದೆ ಅಂತ.
ರಾಜಕೀಯ
150 ರೂಪಾಯಿ ಏನೋ ಕಟ್ಬಿಟ್ಟು ಸ್ಪೀಕರ್
ಆಯ್ತು, ಈಗ ಎಲೆಕ್ಷನ್ ಇರೋದ್ರಿಂದ ಎಲೆಕ್ಷನ್ ARO ಕಡೆಯಿಂದ, ARO ಕಡೆಯಿಂದ ಒಂದು ಪರ್ಮಿಷನ್ ತಗೋಬೇಕಾಗುತ್ತೆ.
ಅದು ತಾಲೂಕು ಆಫೀಸ್ಗೆ ಹೋಗಿ ಲೆಟರ್ ಕೊಡಬೇಕು. ಕೋಡ್ ಆಫ್ ಕಂಡಕ್ಟ್ ಇದೆ, ಕೋಡ್ ಆಫ್ ಕಂಡಕ್ಟ್ ಎಲ್ಲ ಎಲ್ಲ ಇದೆ.
ಕಂಡೀಷನ್ಸ್ ಹಾಕ್ಕೊಡ್ತಾರೆ. ಪೊಲಿಟಿಷಿಯನ್ಸ್ ಕರೆಸಿ ನೀವು ಸ್ಪೀಚ್ ಮಾಡ್ಸಂಗಿರಲ್ಲ.
ಇಲ್ಲ, ರಾಜಕೀಯ ವ್ಯಕ್ತಿ ರಾಜಕೀಯ ಕಡೆಯಿಂದ ಏನು ಆ ಥರ ಇರಲ್ಲ ಸರ್.
ಅವ್ರು ಬರ್ತಾರೆ ಗ್ರೀಟಿಂಗ್ಗೆ, ರಂಜಾನ್ ಗ್ರೀಟಿಂಗ್ಗೆ ಬರ್ತಾರೆ ಸರ್.
ಚುನಾವಣಾಧಿಕಾರಿಗಳಿಗೊಂದು ಮನವಿ ಪತ್ರ ಕೊಟ್ಟರೆ ನೀವು ಅವ್ರ ಕಂಡೀಷನ್ ಹಾಕ್ಬಿಟ್ಟು ನಿಮಗೆ
ಗ್ರೀಟಿಂಗ್ ಮಾಡಿಬಿಟ್ಟು ಹೋಗ್ತಾರೆ.
ಕಂಡೀಷನ್ಸ್ ಹಾಕೊಡ್ತಾರೆ.
ಒಂದು ಪರ್ಮಿಷನ್ ಕೊಡ್ತಾರೆ.
ಕಂಡೀಷನ್ಸ್ ಅಲ್ಲಿ ಯಾರು ಪೊಲಿಟಿಷಿಯನ್ಸ್ ಬಂದು ಸ್ಪೀಚ್ ಮಾಡಬಾರ್ದು.
ಸ್ಪೀಚ್ ಏನು ರಾಜಕೀಯ
ನಿಮ್ಮ ಧಾರ್ಮಿಕ ಏನು ಆಚರಣೆ ಇದೆ ಅದು ಬಿಟ್ಟು ಬೇರೆ ಪೊಲಿಟಿಕಲಿ ಯಾವುದನ್ನು ಸ್ಪೀಚ್ ಮಾಡೋಂಗಿಲ್ಲ. ಮತ್ತು ಅಲ್ಲಿ ಯಾವ್ದಾದ್ರು ಉಡುಗೊರೆ ಕೊಡ್ತಕ್ಕಂಥದ್ದಾಗಲಿ ಅಥವಾ ಗಿಫ್ಟ್ ಕೊಡ್ತಕ್ಕಂಥದ್ದು ಆ ಇದಕ್ಕೆ ಅವಕಾಶ ಇರಲ್ಲ. ಅದಕ್ಕೆಲ್ಲದಕ್ಕೂ ನೀವು ಚುನಾವಣಾಧಿಕಾರಿಗಳಿಂದ ಒಂದು ಇದು ಕೊಟ್ಬಿಟ್ಟು ಪರ್ಮಿಷನ್ ತಗೋಬೇಕಾಗತ್ತೆ. ತಮ್ಮ ಗಮನದಲ್ಲಿ ಇರಲಿ ಅದು. ಯಾಕಂದರೆ ಚುನಾವಣೆ ಇರಲಿಲ್ಲ ಅಂದರೆ ಅದು ಅವಶ್ಯಕತೆ ಇರಲಿಲ್ಲ. ಚುನಾವಣೆ ಬಂದಿರೋದ್ರಿಂದ ಇದು ಮಾಡ್ಕೊಂಡು ತಗೋಬೇಕಾಗತ್ತೆ. ಹಾಗೆಯೇ ಎಷ್ಟೊತ್ತಿಗೆ ಮುಗೀತದೆ ಅವತ್ತು? ಒಂದು 1 ಅವರ್
11:30, 11:30, 12.
12, 10:30 ಸ್ಟಾರ್ಟ್ ಮಾಡಿ.
ಸರ್, ಇದು ಚುನಾವಣೆ ಬರ್ತಾ ಇದೆ. ರಾಜಕೀಯ ವ್ಯಕ್ತಿಗಳು ಏನು ಭಾಷಣ ಮಾಡಬೇಕು ಸರ್? ನಮಾಜಲ್ಲಿ ರಾಜಕೀಯ ಭಾಷಣ ಮಾಡೋಕ್ಕೆ ಅವಕಾಶ ಕೊಡ್ತೀರಾ ನೀವು?
ಅಲ್ಲ, ರಾಜಕೀಯ ಭಾಷಣಕ್ಕೆ ಅವಕಾಶ ಇರಲ್ಲ.
ಏ ಇಲ್ಲ ಇಲ್ಲ, ಯಾವುದು ಹೇಳೋದು
ಹೌದು ಸರ್.
ರಾಜಕೀಯ ಭಾಷಣಕ್ಕೆ ಅವಕಾಶ ಇರಲ್ಲ.
ಇಲ್ಲ
ಹ್ಞೂ ಸರ್.
ಶುಭಾಶಯಗಳು ಕೊಡ್ಬೋದು.
ಅಷ್ಟೇ.
ಮೊದಲೇ ಇದಿದೆ, ಧಾರ್ಮಿಕ ಸ್ಥಳವನ್ನು ಚುನಾವಣೆ ಇದಕ್ಕೆ ಯಾವುದಕ್ಕೂ ಉಪಯೋಗಿಸ್ಕೊಳ್ಳೋಕ್ಕೆ ಅವಕಾಶ ಇಲ್ಲ. ಧಾರ್ಮಿಕ ಸ್ಥಳ ಏನಿದ್ರು ಧಾರ್ಮಿಕ ಇದಕ್ಕೋಸ್ಕರ ಇರಬೇಕು. ಅಲ್ಲಿ ಯಾವುದೇ ರಾಜಕೀಯ ಇದಕ್ಕಾಗಲಿ, ರಾಜಕೀಯ ಚುನಾವಣಾ ಪ್ರಚಾರಕ್ಕಾಗಲಿ, ಮತ್ತೊಂದಕ್ಕಾಗಲಿ ಧಾರ್ಮಿಕ ಸ್ಥಳನ ಉಪಯೋಗಿಸ್ಕೊಳ್ಳೋಕ್ಕೆ ಅವಕಾಶ ಇಲ್ಲ.
ಹೌದು ಸರ್.
ಅದು ತಮಗೆ ಎಲ್ಲರೂ ಸಹ ಗಮನದಲ್ಲಿರಲಿ.
ಶುಭಾಶಯ ಹೇಳ್ಬೋದು, ಶುಭಾಶಯ ಹೇಳ್ಬೋದು.
ಇಲ್ಲ, ಶುಭಾಶಯ ಹೇಳ್ಬೋದು. ಅದು ಬಿಟ್ಟರೆ ಪೊಲಿಟಿಕಲಿ ಯಾವುದು ಸ್ಪೀಚ್ಗಾಗಲಿ ಮತ್ತೊಂದಾಗಲಿ
ಮತ್ತೆ ಇನ್ನೊಂದು ಸರ್, ಇದು
ಎರಡು ಜಾಗದಲ್ಲಿ ಪೊಲೀಸ್ ಬಂದೋಬಸ್ತ್ ಇರುತ್ತೆ, ಪೊಲೀಸ್ ಸಹಾಯ ಯಾವಾಗಲೂ ಇರುತ್ತೆ.
ಆಯ್ತು, ಅದು ನಾವು ಮಾಡ್ತೀವಿ.
ಹಾಂ.
ಸರ್, ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ
ಯಾವುದೇ ಚುನಾವಣೆಗೆ ಯಾವುದೇ ಆಮಿಷಗಳಿಗೆ ಒಳಗಾಗ್ದಲೇ ನಿರ್ಭೀತಿಯಿಂದ ಮತ ಚಲಾಯಿಸಬೇಕು ಅನ್ನೋದು ಉದ್ದೇಶ. ಆಮೇಲೆ ಹೆಚ್ಚು ವೋಟಿಂಗ್ ಆಗಬೇಕು ಅಂತ ಈಗ ಕೆಲವು ಟೈಮಲ್ಲಿ, ಲಾಸ್ಟ್ ಟೈಮಲ್ಲಿ 70-71% ಆಗಿದೆ. ಅದಕ್ಕೆ ಎಲ್ಲರೂ ಸಹ ಬಂದು ಯಾವುದೇ ಭಯ ಇಲ್ಲದೆ, ಅಂಜಿಕೆ ಇಲ್ಲದೆ, ನಿರ್ಭೀತಿಯಿಂದ ಬಂದು ನಮ್ಗೆ ಯಾರಿಗೆ ಓಟ್ ಹಾಕಬೇಕು ಅನಿಸುತ್ತೋ ಅವರಿಗೆ ಓಟ್ ಹಾಕಬೇಕು ಅನ್ನೋದು ಚುನಾವಣಾ ಆಯೋಗದ ಉದ್ದೇಶ. ಆ ನಿಟ್ಟಿನಲ್ಲಿ ಎಲ್ಲರೂ ಸಹ ಬಂದು, ಈಗ ಬಿಸಿಲಿರುತ್ತೆ, ಬೆಳಗ್ಗೆನೇ ಬಂದ್ಬಿಟ್ಟು, ಬೆಳಗ್ಗೆ 7 ಗಂಟೆಗೆ ವೋಟಿಂಗ್ ಸ್ಟಾರ್ಟ್ ಆಗ್ತದೆ. ಬೆಳಗ್ಗೆನೇ ಬಂದು ವೋಟ್ ಮಾಡ್ತಕ್ಕಂಥದ್ದು ಒಳ್ಳೆಯದು. ಆಮೇಲೆ ಟೈಮ್ ಆದಂಗೆ ಆದಂಗೆ ಬಿಸಿಲಾಗ್ತದೆ, ಬರಲಿಕ್ಕೆ ಮತ್ತು ಹೋಗಲಿಕ್ಕೆ ಎಲ್ಲ ಓಟ್ ಹಾಕಲಿಕ್ಕೆ ಕ್ಯೂಲ್ಲಿ ನಿಂತ್ಕೊಳ್ಳಿಕ್ಕೆ ಎಲ್ಲದಕ್ಕೂ ಸಮಸ್ಯೆ ಆಗ್ತದೆ.